ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಹತ್ರ ಕ್ರಿಶ್ ಬಂದು, ಅತ್ತೆ ಅತ್ತೆ ಎದ್ ಎದ್ದೇಳಿ ಎದ್ದೇಳಿ ಏನಾಯಿತು ಅಂತ ಕೇಳಿದಾಗ ಮನೋಜನ್ಗೆ ಶಾಕ್ ಆಗತ್ತೆ. ಏನು ಕ್ರಿಶ್, ನೀನು ನಮ್ಮ ರೋಹಿಣಿನ ಅತ್ತೆ ಅಂತ ಕರಿತಿದ್ಯಾ? ರೋಹಿಣಿ ನಿನಗೆ ಇವನು ಮೊದಲೇ ಗೊತ್ತಿದೆಯಾ ಅಂತ ಕೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ರೋಹಿಣಿ ಸಡನ್ನಾಗಿ ಹೇಳ್ತಾಳೆ, ಆಗ ಆದರೆ ಅದು ರೋಹಿಣಿ ಕನಸಾಗಿರತ್ತೆ. ಯಪ್ಪ ದೇವ್ರೆ, ಇದು ನನ್ನ ಕನಸ, ನಾನು ನಿಜವಾಗ್ಲೂ ಅಂದ್ಕೊಂಡ್ಬಿಟ್ಟೆ ಅಂತ ಹೇಳಿ ಕ್ರಿಶ್ ಏನು ಮಾಡ್ತಿದ್ದಾನೆ ಅಂತ ನೋಡೋಣ ಅಂತ ರೋಹಿಣಿ ಹೊರಗಡೆ ಬಂದು ನೋಡ್ತಾಳೆ. ಮೀನನ ಹತ್ರ ಕ್ರಿಶ್ ಮಲ್ಕೊಂಡಿರ್ತಾನೆ. ಆಗ ಕ್ರಿಶ್ ಅಮ್ಮ ಅಮ್ಮ ಅಂತ ಕನ್ವರ್ಸ್ತಾ ಇರ್ತಾನೆ. ಅದನ್ನ ನೋಡಿ ರೋಹಿಣಿಗೆ ತುಂಬಾನೇ ಬೇಜಾರಾಗತ್ತೆ. ಆಗ ಮೀನಾ ಎದ್ದು, ಏನಾಯಿತು ಕ್ರಿಶ್, ಯಾಕೆ ಇಷ್ಟೊಂದು ಅಮ್ಮ ಅಂತ ಕನ್ವರ್ಸ್ತಿದ್ಯಾ ಅಂತ ಕೇಳ್ತಾಳೆ. ಆರಾಮಾಗಿ ಮಲ್ಕೋ ಪುಟ್ಟ, ಏನು ಹೆದರ್ಕೊಳ್ಬೇಡ ಅಂತ ಮೀನಾ ಕೃಷ್ಣ ಲಾಲಿ ಹಾಡಿ ಮಲಗಿಸ್ತಾಳೆ. ಅದನ್ನೆಲ್ಲ ರೋಹಿಣಿ ನೋಡಿ ರೋಹಿಣಿಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ರೋಹಿಣಿ ಪೂಜನ್ಗೆ ಫೋನ್ ಮಾಡಿ, ಪೂಜಾ ಇವತ್ತು ನಿನ್ನಿಂದ ಏನಾದರೂ ಒಂದು ಸಹಾಯ ಆಗಬೇಕು, ಹೇಗಾದರೂ ಮಾಡಿ ನಮ್ಮ ಮನೇಲಿರೋರ್ನೆಲ್ಲ ಹೊರಗಡೆ ಇವತ್ತು ಕಳಿಸ್ಬೇಕು, ನ ಕ್ರಿಶ್ ಮತ್ತು ನಮ್ಮಮ್ಮ ನಮ್ಮ ಮನೆಗೆ ಬಂದುಬಿಟ್ಟಿದ್ದಾರೆ ಕಣೆ ಅಂತ ಹೇಳಿದಾಗ ಪೂಜಾ ಹೇಳ್ತಾಳೆ, ಅದು ಹೆಂಗೆ ಪ್ರತಿ ಸಲ ಕ್ರಿಶ್ ಮತ್ತು ನಿಮ್ಮಮ್ಮ ಸೂರ್ಯನ ಕೈಗೆ ಸಿಕ್ಕಾಕೊಳ್ತಾರಲ್ಲ, ಏನು ವಿಷಯ ಇರಬಹುದು ಅಂತ ಪೂಜಾ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅದೇ ಕಣೆ ನನಗೂ ಒಂದು ಅರ್ಥ ಆಗ್ತಿಲ್ಲ, ನನಗಂತೂ ತುಂಬಾ ಭಯ ಆಗ್ತಿದೆ ಅಂತ ಹೇಳಿದಾಗ ಪೂಜಾ ಹೇಳ್ತಾಳೆ, ಕ್ರಿಶ್ ಏನಾದರೂ ನಿನ್ನನ್ನು ಕಂಡು ಹಿಡಿದ್ನಾ, ಅವನಿಗೆ ಹಳೇದೆಲ್ಲ ನೆನಪಾಯ್ತಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಕಣೆ, ಅವನ ಕಣ್ಣಿಗೆ ಬ್ಯಾಂಡೇಜ್ ಹಾಕಿದ್ದಾರೆ, ಅದಕ್ಕೆ ಅವನಿಗೆ ಕಣ್ಣು ಕಾಣಿಸ್ತಿಲ್ಲ, ಅದಕ್ಕೆ ನಾನು ಯಾರಂತ ಅವನಿಗೆ ಕಂಡು ಹಿಡಿಲಿಕ್ಕೆ ಆಗ್ತಾ ಇಲ್ಲ ಕಣೆ ಅಂತ ರೋಹಿಣಿ ಹೇಳ್ತಾಳೆ. ಅಕಸ್ಮಾತ್ ಅವನೇನಾದರೂ ವಯಸ್ಸಲ್ಲಿ ಕಂಡು ಹಿಡಿತಾನೋ ಏನೋ ಅಂತ ನನಗಂತೂ ತುಂಬಾ ಟೆನ್ಷನ್ ಆಗ್ತಿದೆ, ಅಷ್ಟರಲ್ಲಿ ಮನೆಯಲ್ಲಿರೋರ್ನೆಲ್ಲ ಹೊರಗಡೆ ಕಳಿಸ್ಬೇಕು, ಆದರೆ ಏನು ಮಾಡೋದಂತ ನನಗೆ ಗೊತ್ತಾಗ್ತಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ ರೋಹಿಣಿ ಹತ್ರ ಹೇಳ್ತಾಳೆ, ಕ್ರಿಶ್ ಮತ್ತು ಮೀನಾ ಇಬ್ಬರು ತಾಯಿ ಮಗನ ಥರ ಇದ್ದಾರೆ, ಅವರು ತುಂಬಾ ಆಸೆ ಮಾಡ್ತಾರೆ, ಅದಕ್ಕೆ ಕ್ರಿಶ್ ಎಲ್ಲ ವಿಷಯನೂ ಹಳೆ ವಿಷಯನೂ ಮೀನನ ಹತ್ರ ಹೇಳಿಬಿಟ್ರೆ ಏನು ಮಾಡ್ತೀಯ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅದು ಹೆಂಗೆ ಹೇಳ್ತಾನೆ, ಆದರೆ ನನಗೂ ಅದೇ ಭಯ ಆಗ್ತಿದೆ, ಎಲ್ಲಿ ಹೇಳಿಬಿಡ್ತಾನೋ ಅಂತ, ಅದಕ್ಕಿಂತ ಮಂಚ್ ಮುಂಚೆ ಅವರನ್ನು ಇಲ್ಲಿಂದ ಓಡಿಸ್ಬಿಡ್ಬೇಕು, ಅದೇ ನನ್ನ ಪ್ಲ್ಯಾನು ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ ಕಣೆ, ಮನೇಲಿ ಎಲ್ಲರನ್ನೂ ಒಬ್ಬೊಬ್ಬರದಾಗಿ ಹೊರಗಡೆ ಕಳಿಸ್ಬಿಡ್ಬೇಕು, ಆಮೇಲೆ ಕೃಷ್ಣ ಹತ್ರ ಸ್ವಲ್ಪ ಹೊತ್ತು ಮಾತಾಡಿ ಅವನನ್ನು ಮನೆಯಿಂದ ಕಳಿಸ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಸರಿ ಕಣೆ ಆಯಿತು, ನಾನು ಏನಾದರೂ ಪ್ಲ್ಯಾನ್ ಮಾಡ್ತೀನಿ ಬಿಡು ಅಂತ ಪೂಜಾ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ರೋಹಿಣಿ ಕ್ರಿಶ್ಗೆ ಅಂತ ಹಾಲು ತಗೊಂಡು ಹೋಗ್ತಿರ್ತಾಳೆ. ಅದೇ ಸಮಯಕ್ಕೆ ಕ್ರಿಶ್ಗೆ ಮೀನಾ ಊಟ ಮಾಡಿಸ್ತಿರ್ತಾಳೆ. ಅದನ್ನು ನೋಡಿ ರೋಹಿಣಿಗೆ ತುಂಬಾ ಬೇಜಾರಾಗುತ್ತೆ. ಮತ್ತು ರೋಹಿ ಮೀನನ ಸಿಟ್ಟಿನಿಂದ ನೋಡ್ತಾಳೆ ರೋಹಿಣಿ. ಆಗ ರೋಹಿಣಿನ ಮೀನಾ ನೋಡಿ, ರೋಹಿಣಿ ಅವರೇ ನೀವೇನಿಲ್ಲಿ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅದು ನಾನು ಕುಡಿಯೋದಕ್ಕೆ ಅಂತ ಹಾಲು ಬಿಸಿ ಮಾಡ್ತಾ ಇದ್ದೆ, ಮಗು ಇತ್ತಲ್ಲ, ಅವಳು ಏನಾದರೂ ಹಾಲು ಕುಡಿತಾಳೆ ಏನೋ ಅಂತ ನೋಡೋಣ ಅಂತ ಹಾಲು ಸ್ವಲ್ಪ ತಗೊಂಡು ಬಂದೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಸರಿ ಹಾಲು ಕೊಡಿ ಅಂತ ಹೇಳಿದಾಗ ನಾನೇ ಕುಡಿಸ್ಲಾ ಅಂತ ಹೇಳಿದಾಗ ರೋಹಿಣಿ ತಾಯಿ ಹೇಳ್ತಾಳೆ, ಪರವಾಗಿಲ್ಲ ನಾನೇ ಕುಡಿಸ್ತೀನಿ ಕೊಡು ಅಂತ ಹಾಲನ್ನು ತಗೊಂಡು ಕುಡಿಸ್ತಾಳೆ.
ಆಗ ರೋಹಿಣಿ ಹೇಳ್ತಾಳೆ, ಅದೆಲ್ಲ ಸರಿ ಮೀನಾ ಅವರೇ, ಇವತ್ತು ನೀವು ಎಲ್ಲೂ ಹೊರಗಡೆ ಹೋಗೋದಿಲ್ವಾ, ಹೂ ಕಟ್ಟೋದಿಕ್ಕೆ ಹೂ ಮಾರೋದಕ್ಕೆಲ್ಲೂ ಹೋಗೋದಿಲ್ವಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಹೊರಗಡೆ ಹೋಗಬೇಕಿತ್ತು, ಆದರೆ ಇವತ್ತು ಇವರೆಲ್ಲ ಇದ್ದಾರೆ ತಾನೆ, ಅದಕ್ಕೆ ನಾನು ಮನೇಲೇ ಇರ್ತೀನಿ ಅಂತ ಮೀನಾ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಹೂ ಆರ್ಡ್ರ್ ಕೊಟ್ಟವರು ಬೈಯಲ್ವಾ ಹೋಗಲ್ಲ ಅಂತ ಹೇಳಿದರೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಬೈತಾರೆ, ಆದರೆ ಇವ್ರನ್ನೆಲ್ಲ ಬಿಟ್ಟು ಹೋಗಲಿಕ್ಕೆ ಮನಸ್ಸೇ ಇಲ್ಲ ಅಂತ ಹೇಳ್ತಾಳೆ. ಆದರೆ ಹೂ ನನಗೆ ಕೊಡೋಕ್ಕಾಗೋದಿಲ್ಲ ಅಂತ ನಮ್ಮಮ್ಮನಿಗೆ ಕಾಲ್ ಮಾಡಿ ಹೇಳಿದ್ದೀನಿ, ಅಮ್ಮನೇ ಹೂವನ್ನೆಲ್ಲ ಕೊಟ್ಬಿಡ್ತಾರೆ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ ರೋಹಿಣಿ ಅವರೇ ಅಂತ ಮೀನಾ ಹೇಳ್ತಾಳೆ. ಆಗ ರೋಹಿಣಿ ಅಮ್ಮನ ಹತ್ರ ಹೇಳ್ತಾಳೆ, ಅಯ್ಯೋ ದೇವ್ರೇ, ಇವಳು ಹೊರಗಡೆ ಹೋಗ್ತಾಳೆ ಅಂದ್ಕೊಂಡಿದ್ರೆ ಇವಳು ಹೋಗ್ತಾನೆ ಇಲ್ವಲ್ಲ, ನಾನು ನನ್ನ ಮಗನಿಗೆ ಮಾಡಿರೋ ಮಾಡಬೇಕಾಗಿರೋ ಕೆಲಸ ಎಲ್ಲ ಈ ಮೀನಾ ಮಾಡ್ತಿದ್ದಾಳೆ, ಇದನ್ನು ನೋಡ್ತಾ ಇದ್ರೆ ನನಗಂತೂ ಹೊಟ್ಟೆ ಎಲ್ಲ ಉರಿಯುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ರೋಹಿಣಿ ತಾಯಿ ಹೇಳ್ತಾರೆ, ಏನು ಮಾಡೋಕ್ಕಾಗತ್ತೆ, ನಿನಗಂತೂ ಈ ಭಾಗ್ಯ ಇಲ್ಲ, ಯಾರ ಹತ್ರ ನೀನು ಹೇಳ್ಕೊಳ್ಳೋ ಹಾಗೂ ಇಲ್ಲ, ನಿನ್ನ ಜಾಗದಲ್ಲಿ ನಿಂತು ಮೀನಾ ಅವರು ನಮ್ಮ ಕೃಷ್ಣನ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ, ಅದಕ್ಕಾದರೂ ಖುಷಿ ಪಡು ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಬೇಜಾರಾಗುತ್ತೆ. ಈ ಕಡೆ ರೋಹಿಣಿ ಫ್ರೆಂಡ್ ಮೀನನ್ಗೆ ಫೋನ್ ಮಾಡಿ, ಹೆಲೋ ಮೀನಾ ಅವರೇ, ನಾನು ಪೂಜಾ ಅಂತ ಹೇಳಿದಾಗ ಯಾವ ಪೂಜಾ ಅಂತ ಮೀನಾ ಕೇಳ್ತಾಳೆ. ಅದೇ ಮೀನಾ ಅವರೇ, ನನ್ನ ಮರೆತುಬಿಟ್ರ, ನಾನು ರೋಹಿಣಿ ಫ್ರೆಂಡ್ ಅಂತ ಹೇಳಿದಾಗ, ಓ ನೀವಾ, ಹೇಳಿ ಏನಾಗಬೇಕಾಗಿತ್ತು ಅಂತ ಕೇಳಿದಾಗ, ಅದು ರೋ ಮೀನಾ ಅವರೇ, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು, ನಾನೊಂದು ಪ್ರೋಗ್ರಾಮ್ನಲ್ಲಿ ಭಾಗವಹಿಸ್ತಾ ಇದ್ದೀನಿ, ಅಲ್ಲಿ ಹೂ ಕಟ್ಟೋದಿದೆ, ಅದಕ್ಕೆ ಯಾರು ಬೇಗ ಹೂವು ಕಟ್ತಾರೋ ಅವ್ರಿಗೆ ಪ್ರೈಸ್ ಇದೆಯಂತೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಓ ನಿಮಗೆ ಹೂ ಕಟ್ಟೋದಕ್ಕೆ ಬೇರೆ ಬರುತ್ತಾ ಅಂತ ಕೇಳಿದಾಗ ಆ ಪೂಜಾ ಹೇಳ್ತಾಳೆ, ಹೂ ಕಟ್ಟೋದಾ, ಬೇಕಾದರೆ ಒಂದು ಹೋಟ್ಲಿನಿಂದ ಪಲಾವ್ ತಂದ್ಕೊಡಿ, ತಿಂದು ಮುಗಿಸ್ಬಿಡ್ತೀನಿ, ಆದರೆ ಹೂವೆಲ್ಲ ಕಟ್ಟೋದಿಕ್ಕೆ ಬರಲ್ಲ ನನಗೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹಾಗಾದರೆ ಮತ್ತ್ಯಾಕೆ ಹೆಸರು ಕೊಡೋದಿಕ್ಕೆ ಹೋಗೋದು ನೀವು, ಹೂಗ ಕಟ್ಟಲಿಕ್ಕೆ ಬರಲ್ಲ ಅಂತ ಹೇಳಿದ ಮೇಲೆ ಅಂತ ಹೇಳಿದಾಗ ಪೂಜಾ ಹೇಳ್ತಾಳೆ, ಅದು ನೀವಿದ್ದೀರಲ್ಲ ಅಂತ ನಂಬಿಕೆ ಮೇಲೆ ನನಗೆ ಈವಾಗಲೇ ಬಂದು ಹೂ ಕಟ್ಟೋದನ್ನು ಹೇಳ್ಕೊಡಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಇಲ್ಲ ಇವತ್ತು ನನಗಾಗಲ್ಲ, ನಮ್ಮನೆಗೆ ನೆಂಟರು ಬಂದಿದ್ದಾರೆ ಅಂತ ಹೇಳಿದಾಗ ಪೂಜಾ ಹೇಳ್ತಾಳೆ, ಅದು ನನಗೂ ಗೊತ್ತು, ಆದರೆ ನನಗೆ ನಿಮ್ಮನೆಗೆ ಬರೋದಕ್ಕಾಗಲ್ಲ, ದಯವಿಟ್ಟು ಇಲ್ಲಿಗೆ ಬಂದುಬಿಡಿ ಅಂತ ಹೇಳಿದಾಗ ಮೀನಾ ಸರಿ ಅಂತ ಒಪ್ಕೊಳ್ತಾಳೆ. ಈ ಕಡೆ ಮೀನಾ ಹೊರಗಡೆ ಹೋಗೋದಕ್ಕಂತ ರೆಡಿಯಾದಾಗ ಸೂರ್ಯ ಎಲ್ಲಿಗೆ ಹೋಗ್ತೀಯಮ್ಮ ಮೀನಾ, ಹೂ ಕೊಡೋಕ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಕಣ್ರಿ, ಅದು ರೋಹಿಣಿ ಅವರು ಫ್ರೆಂಡ್ ಇದ್ದಾಳಲ್ಲ, ಅವ್ದೇನು ಅವಳೇನೋ ಪ್ರೋಗ್ರಾಮಲ್ಲಿ ಭಾಗವಹಿಸ್ತಿದ್ದಾಳಂತೆ, ಅದಕ್ಕೆ ಅವಳಿಗೆ ಹೂ ಕಟ್ಟೋದಕ್ಕೆ ಹೇಳ್ಕೊಡ್ಬೇಕಂತೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನಿದು ಚೆನ್ನಾಗಿದೆ, ಅವಳಿಗೆ ಹೂ ಕಟ್ಟೋದಕ್ಕೆ ನೀನು ಅವಳ ಮನೆಗೆ ಹೋಗಬೇಕಾ, ಬೇಕಾದರೆ ಇಲ್ಲಿಗೆ ಬರಲಿ ಅಂತ ಹೇಳಿದಾಗ ಹಾಗಲ್ಲ ರೀ ಅಂತ ಹೇಳಿದಾಗ ಇಲ್ಲ ಇಲ್ಲ ನೀನು ಅಲ್ಲಿಗೆ ಹೋಗೋದೇ ಬೇಡ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಪ್ಲೀಸ್ ರೀ ಹೋಗಿ ಬರ್ತೀನಿ ಅಂತ ಹೇಳಿದಾಗ ರೋ ಮನೋ ಸೂರ್ಯ ಹೇಳ್ತಾನೆ, ನೋಡು ಈ ಪೌಡ್ರವನ್ನು ನಂಬೋದಕ್ಕಾಗೋದಿಲ್ಲ, ಅವಳು ಕರೆದ್ಲು ಅಂತ ನೀನು ಎಲ್ಲೂ ಹೋಗಬಾರ್ದು ಅಂತ ಹೇಳಿದಾಗ ಇಲ್ಲ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಸರಿ ಯಾವುದಕ್ಕೂ ಹುಷಾರಾಗಿರು, ಏನೇ ಕ ತೊಂದರೆ ಆದರೂ ನನಗೊಂದು ಫೋನ್ ಮಾಡು ಅಂತ ಹೇಳ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.